ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಆರು. ವಿಶ್ವದ ಆತ್ಮಗಳನ್ನು ದುಃಖದಿಂದ ಬಿಡಿಸಲು ಮನಸಾ ಸೇವೆಯನ್ನು ಹೆಚ್ಚಿಸಿ ಸಂಪನ್ನ ಮತ್ತು ಸಂಪೂರ್ಣರಾಗಿ. ಈ ದಿನ ಸರ್ವ ಖಜಾನೆಗಳ ಮಾಲೀಕ ಬಾಪ್ದಾದ ತನ್ನ ನಾಲ್ಕು ಕಡೆಯ ಎಲ್ಲ ಖಜಾನೆಗಳಿಂದ ಸಂಪನ್ನರಾದ ಮಕ್ಕಳನ್ನು ನೋಡ್ತಿದ್ದೇವೆ. ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಸರ್ವ ಖಜಾನೆಗಳಿಂದ ಮಾಲೀಕರನ್ನಾಗಿ ಮಾಡಿದ್ದೇವೆ. ಕೊಡುವಂಥವರು ಒಬ್ಬರೇ, ಎಲ್ಲರಿಗೂ ಒಂದೇ ರೀತಿ ಸರ್ವ ಖಜಾನೆಗಳನ್ನು ಕೊಟ್ಟಿದ್ದೇವೆ. ಕೆಲವರಿಗೆ ಕಡಿಮೆ, ಕೆಲವರಿಗೆ ಹೆಚ್ಚು ಕೊಟ್ಟಿಲ್ಲ. ಏಕೆ? ತಂದೆ ಅಪರಿಮಿತ ಖಜಾನೆಗೆ ಮಾಲೀಕನಾಗಿದ್ದಾರೆ, ಬೇಹದ್ದಿನ ಖಜಾನೆಯಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ಮಗು ಅಪರಿಮಿತ ಖಜಾನೆಗೆ ಮಾಲೀಕರಾಗಿದ್ದಾರೆ. ಬಾಪ್ದಾದರವರು ಸರ್ವ ಮಕ್ಕಳಿಗೆ ಒಂದೇ ರೀತಿಯಾಗಿ ಕೊಟ್ಟಿದ್ದೇವೆ. ಆದರೆ ಧಾರಣೆ ಮಾಡುವಂಥವರು ಕೆಲವರು ಸರ್ವ ಖಜಾನೆಗಳನ್ನು ಧಾರಣೆ ಮಾಡುವವರಾಗಿದ್ದಾರೆ ಮತ್ತು ಕೆಲವರು ಯಥಾಶಕ್ತಿ ಧಾರಣೆ ಮಾಡುವವರಾಗಿದ್ದಾರೆ. ಕೆಲವರು ನಂಬರ್ ಒನ್ ಮತ್ತು ಕೆಲವರು ನಂಬರ್ ವಾರ್ ಆಗಿದ್ದಾರೆ. ಯಾರು ಎಷ್ಟೇ ಧಾರಣೆ ಮಾಡಿದರೂ ಅವರ ಚೆಹರೆಯಿಂದ, ನಯನಗಳಿಂದ ಖಜಾನೆಗಳ ನಶೆ ಸ್ಪಷ್ಟವಾಗಿ ಕಂಡುಬರ್ತದೆ. ಖಜಾನೆ ಖಜಾನೆಯಿಂದ ಸಂಪನ್ನನಾಗಿರುವ ಆತ್ಮನ ಚೆಹರೆ, ನಯನಗಳಿಂದ ಸಂಪನ್ನತೆ ಕಂಡುಬರ್ತದೆ. ಹೇಗೆ ಸ್ಥೂಲ ಖಜಾನೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಆತ್ಮಗಳ ಚಲನೆಯಿಂದ, ಚೆಹರೆಯಿಂದ ಕಂಡುಬರ್ತದೆ, ಅದೇ ರೀತಿ ಇದು ಅವಿನಾಶಿ ಖಜಾನೆಯ ನಶೆಯಾಗಿದೆ. ಖುಷಿ ಸ್ಪಷ್ಟವಾಗಿ ಕಂಡುಬರ್ತದೆ. ಸಂಪನ್ನತೆಯ ಹೆಮ್ಮೆ ನಿಶ್ಚಿಂತ ಚಕ್ರವರ್ತಿಯನ್ನಾಗಿ ಮಾಡ್ತದೆ. ಎಲ್ಲಿ ಈಶ್ವರಿಯ ಹೆಮ್ಮೆ ಇದೆ ಅಲ್ಲಿ ಚಿಂತೆ ಇರಲು ಸಾಧ್ಯವಿಲ್ಲ. ನಿಶ್ಚಿಂತ ಚಕ್ರವರ್ತಿ ದುಃಖರಹಿತ ಪ್ರಪಂಚಕ್ಕೆ ಚಕ್ರವರ್ತಿಗಳಾಗುತ್ತಾರೆ.
ಅಂದಾಗ ತಾವೆಲ್ಲರೂ ಸಹ ಈಶ್ವರೀಯ ಸಂಪನ್ನತೆಯ ಖಜಾನೆ ಉಳ್ಳವರು, ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಲ್ಲವೇ? ದುಃಖರಹಿತ ಪ್ರಪಂಚಕ್ಕೆ ಚಕ್ರವರ್ತಿಗಳಾಗಿದ್ದೀರಲ್ಲವೇ? ಏನಾದರೂ ಚಿಂತೆ ಇದೆಯೇ? ಏನಾದರೂ ದುಃಖವಿದೆಯೇ? ಏನಾಗುತ್ತದೆಯೋ, ಹೇಗಾಗುತ್ತದೆಯೋ ಅದರದ್ದೂ ಚಿಂತೆಯಲ್ಲವೇ? ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿ ಸ್ಥಿತರಾಗಿರುವವರು ತಿಳಿದುಕೊಂಡಿದ್ದೀರಿ, ಏನಾಗುತ್ತದೆಯೋ ಅದು ಒಳ್ಳೆಯದೇ ಆಗ್ತದೆ, ಏನು ಆಗುವುದಿದೆಯೋ ಅದು ಸಹ ಇನ್ನೂ ಒಳ್ಳೆಯದೇ ಆಗಿದೆ. ಏಕೆ? ಸರ್ವಶಕ್ತಿವಂತ ತಂದೆ ಜೊತೆಗಾರನಾಗಿದ್ದಾರೆ, ಅವರ ಜೊತೆಯಲ್ಲಿರುವವರಾಗಿದ್ದೀರಿ. ಪ್ರತಿಯೊಬ್ಬರಿಗೂ ಹೆಮ್ಮೆ ಇದೆ, ಬಾಪ್ದಾದ ಸದಾ ನಮ್ಮ ಹೃದಯದಲ್ಲಿರ್ತಾರೆ ಮತ್ತು ನಾವು ಸದಾ ತಂದೆಯ ಹೃದಯದಲ್ಲಿರ್ತೇವೆ. ಅಂದಾಗ ಈ ನಶೆ ಇದೆಯಲ್ಲವೇ? ಯಾರು ಹೃದಯ ಸಿಂಹಾಸನಾರೂಢರಾಗಿದ್ದಾರೆ ಅವರ ಸಂಕಲ್ಪವೇನು? ಸ್ವಪ್ನದಲ್ಲಿಯೂ ಸಹ ದುಃಖದ ಅಲೆ ಬರಲು ಸಾಧ್ಯವಿಲ್ಲ. ಏಕೆ? ಸರ್ವ ಖಜಾನೆಗಳಿಂದ ಸಂಪನ್ನರಾಗಿರ್ತಾರೆ. ಯಾವುದು ತುಂಬಿರ್ತದೆ ಅದು ತುಳುಕುವುದಿಲ್ಲ. ಅಂದಾಗ ನಾಲ್ಕು ಕಡೆಯ ಮಕ್ಕಳ ಸಂಪನ್ನತೆಯನ್ನು ನೋಡ್ತಿದ್ದೇವೆ. ಪ್ರತಿಯೊಬ್ಬರ ಜಮಾದ ಖಾತೆ ಬಾಪ್ದಾದ ಪರಿಶೀಲನೆ ಮಾಡಿದೆವು. ಪರಿಶೀಲನೆ ಕ ಖಜಾನೆಯಂತೂ ಅಪರಿಮಿತವಾಗಿ ಸಿಕ್ಕಿದೆ. ಆದರೆ ಏನು ಸಿಕ್ಕಿದೆಯೋ ಆ ಖಜಾನೆ ಕಾರ್ಯದಲ್ಲಿ ಉಪಯೋಗಿಸ್ತಾ ಸಮೀಪ ಮಾಡಿದ್ದಾರೆ, ಸಮಾಪ್ತಿ ಮಾಡಿದ್ದಾರೆ, ಅಥವಾ ಸಿಕ್ಕಿರುವ ಖಜಾನೆಯನ್ನು ಕಾರ್ಯದಲ್ಲಿ ತೊಡಗಿಸಿದ್ದಾರೆ. ಆದರೆ ಇನ್ನೂ ವೃದ್ಧಿ ಮಾಡಿಕೊಂಡಿದ್ದಾರೆಯೇ? ಎಷ್ಟು ಪರ್ಸೆಂಟೇಜ್ನಲ್ಲಿ ಪ್ರತಿಯೊಬ್ಬರ ಖಾತೆಯಲ್ಲಿ ಜಮಾ ಆಗಿದೆ? ಏಕೆಂದರೆ ಈ ಖಜಾನೆ ಕೇವಲ ಈ ಸಮಯಕ್ಕಾಗಿ ಅಲ್ಲ, ಈ ಖಜಾನೆ ಭವಿಷ್ಯದಲ್ಲಿಯೂ ಜೊತೆಯಲ್ಲಿ ಬರಬೇಕಾಗಿದೆ. ಜಮಾ ಆಗಿರುವಂತಹದ್ದೇ ಜೊತೆಯಲ್ಲಿ ಬರ್ತದೆ. ಅಂದಾಗ ಪರ್ಸೆಂಟೇಜ್ ನೋಡುತ್ತಿದ್ದೆವು. ಏನು ನೋಡಿದೆವು? ಸೇವೆಯನ್ನಂತೂ ಎಲ್ಲ ಮಕ್ಕಳು ಯಥಾಯೋಗ ಅಥವಾ ಯಥಾಶಕ್ತಿ ಮಾಡ್ತಿದ್ದಾರೆ. ಆದರೆ ಸೇವೆಯ ಫಲ ಜಮಾ ಆಗೋದ್ರಲ್ಲಿ ಅಂತರವಾಗ್ತದೆ. ಕೆಲವು ಮಕ್ಕಳ ಜಮಾದ ಖಾತೆ ನೋಡಿದೆವು, ಸೇವೆಯನ್ನು ಬಹಳ ಮಾಡ್ತಾರೆ, ಆದರೆ ಸೇವೆಯನ್ನು ಮಾಡಿದ್ದರ ಫಲ ಜಮಾ ಆಗಿಲ್ಲ. ಅದರ ಲಕ್ಷಣವಾಗಿದೆ. ಒಂದು ವೇಳೆ ಸೇವೆ ಮಾಡುವಂಥ ಆತ್ಮ ಭಲೆ ಮನಸ್ಸಿನಿಂದ, ಮಾತಿನಿಂದ, ಕರ್ಮಣದಿಂದ ಮೂರರಲ್ಲಿಯೂ ನೂರರಷ್ಟು ನೂರು ಪರ್ಸೆಂಟೇಜ್ ಅಂಕಗಳಿರ್ತದೆ. ಮೂರಕ್ಕೂ ನೂರು ಅಂಕಗಳಿದೆ. ಸೇವೆಯನ್ನಂತೂ ಮಾಡಿದಿರಿ, ಆದರೆ ಸೇವೆಯನ್ನು ಮಾಡುವಂಥ ಸಮಯ ಅಥವಾ ಸೇವೆಯ ನಂತರ ಸ್ವಯಂ ತಮ್ಮ ಮನಸ್ಸಿನಲ್ಲಿ ತಮ್ಮೊಂದಿಗೆ ಸಂತುಷ್ಟತೆ ಮತ್ತು ಜೊತೆಯಲ್ಲಿ ಯಾರ ಸೇವೆ ಮಾಡಿದ್ದೀರಿ, ಯಾರು ಸೇವೆಯಲ್ಲಿ ಜೊತೆಗಾರರಿರ್ತಾರೆ ಅಥವಾ ಸೇವೆಯನ್ನು ಮಾಡುವಂಥವರನ್ನು ನೋಡ್ತೀರಿ, ಕೇಳ್ತೀರಿ, ಅವರೂ ಸಹ ಸಂತುಷ್ಟರಾಗಿದ್ದೇ ಆದರೆ ಜಮಾ ಆಯಿತೆಂದು ತಿಳಿದುಕೊಳ್ಳಿ. ಸ್ವಯಂನ ಸಂತುಷ್ಟತೆ ಸರ್ವರ ಸಂತುಷ್ಟತೆ ಇಲ್ಲವೆಂದರೆ ಜಮಾದ ಖಾತೆಯಲ್ಲಿ ಕಡಿಮೆಯಾಗ್ತದೆ. ಯಥಾರ್ಥ ಸೇವೆಯ ವಿಧಿ ಮೊದಲು ಸಹ ತಿಳಿಸಿಕೊಟ್ಟಿದ್ದೇವೆ. ಮೂರು ಮಾತು ವಿಧಿಪೂರ್ವಕವಾಗಿ ಇದ್ದಿದ್ದೇ ಆದರೆ ಜಮಾ ಆಗ್ತದೆ.
ಅದನ್ನು ತಿಳಿಸಲಾಗಿದೆ. ಒಂದು ನಿಮಿತ್ತ ಭಾವ, ಎರಡು ನಿರ್ಮಾಣ ಭಾವ, ಮೂರು ನಿರ್ಮಲ ಸ್ವಭಾವ, ನಿರ್ಮಲ ವಾಣಿ. ಭಾವ, ಭಾವನೆ ಮತ್ತು ಸ್ವಭಾವ. ಒಂದು ವೇಳೆ ಈ ಮೂರು ಮಾತಿನಲ್ಲಿ ಒಂದು ಮಾತು ಕಡಿಮೆ ಇದ್ದರೂ, ಒಂದು ಇದೆ ಎರಡಿಲ್ಲ, ಎರಡಿದೆ ಒಂದಿಲ್ಲ ಎಂದರೂ ಈ ಬಲಹೀನತೆ ಜಮಾ ಪರ್ಸೆಂಟೇಜನ್ನು ಕಡಿಮೆ ಮಾಡ್ತದೆ. ಅಂದಾಗ ನಾಲ್ಕು ಸಬ್ಜೆಕ್ಟ್ನಲ್ಲಿ ತಮ್ಮನ್ನು ತಾವು ಪರಿಶೀಲನೆ ಮಾಡಿಕೊಳ್ಳಿ. ನಾಲ್ಕು ಸಬ್ಜೆಕ್ಟ್ನಲ್ಲಿ ನನ್ನ ಖಾತೆ ಜಮಾ ಆಗಿದೆಯೇ? ಏಕೆ? ಬಾಪ್ದಾದ ನೋಡಿದೆವು, ಕೆಲವರಲ್ಲಿ ಯಾವ ನಾಲ್ಕು ಮಾತುಗಳನ್ನು ತಿಳಿಸಲಾಯಿತು, ಭಾವ ಭಾವನೆಯ ಪ್ರಮಾಣ, ಕೆಲವು ಮಕ್ಕಳ ಸೇವೆಯ ಸಮಾಚಾರ ಬಹಳ ಇದೆ, ಆದರೆ ಜಮಾದ ಖಾತೆ ಕಡಿಮೆ ಇದೆ. ಪ್ರತಿಯೊಂದು ಖಜಾನೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ. ಜ್ಞಾನದ ಖಜಾನೆ ಅರ್ಥಾತ್ ಯಾವುದೆಲ್ಲ ಸಂಕಲ್ಪ ಕರ್ಮ ಮಾಡಿದ್ದೀರಿ, ಅದನ್ನು ಜ್ಞಾನಪೂರ್ಣರಾಗಿ ಮಾಡಿದ್ದೀರಾ? ಸಾಧಾರಣ ರೀತಿಯಲ್ಲಿಲ್ಲವೇ? ಯೋಗ ಅರ್ಥಾತ್ ಸರ್ವ ಖಜಾನೆಗಳ ಖಜಾನೆಯಿಂದ ಸಂಪನ್ನವಾಗಲಿ ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ. ಪ್ರತಿದಿನ ದಿನಚರಿಯಲ್ಲಿ ಸಮಯ ಪ್ರಮಾಣ, ಯಾವ ಶಕ್ತಿಯ ಅವಶ್ಯಕತೆ ಇದೆ, ಆ ಸಮಯ ಆ ಶಕ್ತಿ ಆದೇಶಾನುಸಾರ ಇತ್ತೆ? ಮಾಸ್ಟರ್ ಸರ್ವಶಕ್ತಿವಂತನ ಅರ್ಥವೇ ಆಗಿದೆ ಮಾಲೀಕ. ಸಮಯ ಕಳೆದ ನಂತರ ಶಕ್ತಿಗಳನ್ನು ಯೋಚಿಸುತ್ತಲೇ ಇರುವುದು ಈ ರೀತಿಯಲ್ಲ. ಒಂದು ವೇಳೆ ಸಮಯದಲ್ಲಿ ಆದೇಶದಂತೆ ಶಕ್ತಿ ಪ್ರಕಟವಾಗಲಿಲ್ಲವೆಂದರೆ, ಯಾವಾಗ ಒಂದು ಶಕ್ತಿಯನ್ನೇ ಆದೇಶದಂತೆ ನಡೆಸಲು ಸಾಧ್ಯವಿಲ್ಲವೆಂದರೆ ನಿರ್ವಿಘ್ನ ರಾಜ್ಯದ ಅಧಿಕಾರಿ ಹೇಗಾಗ್ತೀರಿ? ಅಂದಾಗ ಶಕ್ತಿಗಳ ಖಜಾನೆ ಎಷ್ಟು ಜಮಾ ಮಾಡಿಕೊಂಡಿದ್ದೀರಿ? ಯಾರು ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸ್ತಾರೆ ಅದು ಜಮಾ ಆಗ್ತದೆ. ನನ್ನ ಖಾತೆ ಏನಾಗಿದೆ ಎಂದು ಪರಿಶೀಲನೆ ಮಾಡಿಕೊಳ್ತಾ ನಡೆಯುತ್ತೀರಾ? ಏಕೆಂದರೆ ಬಾಪ್ದಾದರವರಿಗೆ ಎಲ್ಲ ಮಕ್ಕಳೊಂದಿಗೆ ಬಹಳ ಪ್ರೀತಿ ಇದೆ. ಬಾಪ್ದಾದರವರು ಎಲ್ಲ ಮಕ್ಕಳ ಜಮಾದ ಖಾತೆ ಸಂಪನ್ನವಾಗಿರಲಿ ಎಂದು ಬಯಸ್ತೇವೆ. ಧಾರಣೆಯಲ್ಲಿಯೂ ಸಹ ಧಾರಣೆಯ ಗುಪ್ತವಾಗಿದೆ. ಪ್ರತಿಯೊಂದು ಕರ್ಮ ಗುಣ ಸಂಪನ್ನವಾಗಿರುತ್ತದೆ. ಯಾವ ಸಮಯ ಯಾವ ಗುಣದ ಅವಶ್ಯಕತೆಯೋ ಆ ಗುಣ ಚಹರೆ ಮತ್ತು ಚಲ ಚಲನೆಯಲ್ಲಿ ಪ್ರತ್ಯಕ್ಷವಾಗಿ ಕಂಡುಬರಲಿ. ಒಂದು ವೇಳೆ ಯಾವುದೇ ಗುಣದ ಕೊರತೆ ಇದ್ದರೆ, ಉದಾಹರಣೆಗೆ ಸರಳತೆಯ ಗುಣ ಕರ್ಮದ ಸಮಯದಲ್ಲಿ ಅವಶ್ಯಕತೆ ಇದೆ, ಮಧುರತೆಯ ಅವಶ್ಯಕತೆ ಇದೆ. ಭಲೆ ಮಾತಿನಲ್ಲಿರಬಹುದು, ಕರ್ಮದಲ್ಲಿರಬಹುದು. ಒಂದು ವೇಳೆ ಮಧುರತೆ ಸರಳತೆಗೆ ಬದಲಾಗಿ ಸ್ವಲ್ಪವೇನಾದರೂ ಆವೇಶ ಅಥವಾ ಸುಸ್ತಿನ ಕಾರಣ ಮಧುರತೆ ಇಲ್ಲ, ಮಾತು ಮಧುರತೆ ಇಲ್ಲವೆಂದರೆ, ಚಹರೆ ಮಧುರವಾಗಿಲ್ಲ ಎಂದರೆ, ಸೀರಿಯಸ್ ಆಗಿದ್ದರೆ ಗುಣಸಂಪನ್ನರೆಂದು ಹೇಳೋದಿಲ್ಲ ಅಲ್ಲವೇ? ಎಂಥದೇ ಸಂಬಂಧ ಸಂದರ್ಭವಿರಲಿ, ಆದರೆ ನನ್ನ ಯಾವ ಗುಣವಿದೆಯೋ ಆ ಗುಣ ಪ್ರತ್ಯಕ್ಷವಾಗಬೇಕಾಗಿದೆ. ಈಗ ಸ್ವಲ್ಪವೇ ತಿಳಿಸುತ್ತಿದ್ದೇವೆ.
ಅದೇ ರೀತಿ ಸೇವೆ ಸೇವೆಯಲ್ಲಿ ಎಲ್ಲದಕ್ಕಿಂತ ಒಳ್ಳೆಯ ಲಕ್ಷಣ ಸೇವಾಧಾರಿಯದ್ದಾಗಿದೆ. ಸ್ವಯಂ ಸಹ ಸದಾ ಹಗುರ, ಲೈಟ್ ಮತ್ತು ಖುಷಿಯಿಂದ ಕಂಡುಬರಲಿ. ಸೇವೆಯ ಫಲವಾಗಿದೆ ಖುಷಿ. ಒಂದು ವೇಳೆ ಸೇವೆಯನ್ನು ಮಾಡ್ತಾ ಖುಷಿ ಮಾಯವಾಯ್ತೆಂದರೆ ಸೇವೆಯ ಖಾತೆ ಜಮಾ ಆಗೋದಿಲ್ಲ. ಸೇವೆಯಲ್ಲಿ ಸಮಯವನ್ನು ತೊಡಗಿಸಿದಿರಿ, ಪರಿಶ್ರಮ ಪಟ್ಟಿರೆಂದರೆ ಸ್ವಲ್ಪ ಪರ್ಸೆಂಟೇಜ್ನಲ್ಲಿ ಅದು ಜಮಾ ಆಗ್ತದೆ, ವ್ಯರ್ಥವಾಗಿ ಹೋಗೋದಿಲ್ಲ. ಆದರೆ ಎಷ್ಟು ಪರ್ಸೆಂಟೇಜ್ನಲ್ಲಿ ಜಮಾ ಆಗಬೇಕೋ ಅಷ್ಟು ಆಗೋದಿಲ್ಲ. ಹಾಗೆಯೇ ಸಂಬಂಧ ಸಂಪರ್ಕದ ಲಕ್ಷಣವಾಗಿದೆ. ಸಂಬಂಧ ಸಂಪರ್ಕದಲ್ಲಿ ಆಶೀರ್ವಾದದ ಪ್ರಾಪ್ತಿಯಾಗಲಿ. ಯಾರದ್ದೇ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ಬಹಳ ಒಳ್ಳೆಯವರು ಎಂದು ಅವರ ಮನಸ್ಸಿನಿಂದ ತಮ್ಮ ಪ್ರತಿ ಆಶೀರ್ವಾದವೇ ಹೊರಬರಲಿ. ಹೊರಗಿನಿಂದ ಅಲ್ಲ, ಮನಪೂರ್ವಕವಾಗಿ ಆಶೀರ್ವಾದ ಬರಲಿ. ಒಂದು ವೇಳೆ ಆಶೀರ್ವಾದ ಪ್ರಾಪ್ತಿಯಾಗಿದೆ ಎಂದರೆ ಆಶೀರ್ವಾದ ಸಿಗುವುದು ಬಹಳ ಸಹಜ ಪುರುಷಾರ್ಥದ ಸಾಧನವಾಗಿದೆ. ಭಲೆ ಭಾಷಣ ಮಾಡಬೇಡಿ, ಮನಸಾ ಸೇವೆಯ ಸೇವೆ ಅಷ್ಟು ಶಕ್ತಿಶಾಲಿಯಾಗಿಲ್ಲ. ಯಾವುದೇ ಹೊಸ ಹೊಸ ಯೋಜನೆ ಮಾಡಲು ಬರುವುದಿಲ್ಲವೆಂದರೂ ಪರವಾಗಿಲ್ಲ. ಎಲ್ಲದಕ್ಕಿಂತ ಸಹಜ ಪುರುಷಾರ್ಥದ ಸಾಧನವಾಗಿದೆ. ಆಶೀರ್ವಾದ ತೆಗೆದುಕೊಳ್ಳಿ, ಆಶೀರ್ವಾದ ಕೊಡಿ. ಹೀಗೆ ಕೆಲವು ಮಕ್ಕಳ ಮನಸ್ಸಿನ ಮನಸ್ಸಿನ ಸಂಕಲ್ಪವನ್ನು ಬಾಪ್ದಾದ ರೀಡ್ ಮಾಡ್ತಾರೆ. ಕೆಲವು ಮಕ್ಕಳು ಸಮಯದನುಸಾರ ಪರಿಸ್ಥಿತಿಯನುಸಾರ ಕೇಳ್ತಾರೆ. ಆಕಸ್ಮಿಕವಾಗಿ ಕೆಲವರು ಕೆಟ್ಟ ಕರ್ಮ ಮಾಡುತ್ತಾರೆಂದರೆ ಅವರಿಗೆ ಆಶೀರ್ವಾದವನ್ನು ಹೇಗೆ ಕೊಡುವುದು? ಅವರನ್ನು ನೋಡಿದರೆ ಸಾಕು ಕೋಪ ಬರ್ತದೆ. ಆಶೀರ್ವಾದ ಹೇಗೆ ಕೊಡುವುದು? ಕ್ರೋಧ ಕ್ರೋಧದ ಮಕ್ಕಳು ಮೊಮ್ಮಕ್ಕಳು ಅನೇಕರಿದ್ದಾರೆ. ಆದರೆ ಅವರು ಕೆಟ್ಟ ಕರ್ಮ ಮಾಡಿದರೂ ಅದು ಕೆಟ್ಟದ್ದೇ ಆಗಿದೆ, ಅದು ಕೆಟ್ಟದ್ದಾಗಿದೆ ಎಂದು ನೀವು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಇದು ಒಳ್ಳೆಯದು. ನಿರ್ಣಯವನ್ನಂತೂ ಚೆನ್ನಾಗಿ ಮಾಡಿದ್ದೀರಿ ಮತ್ತು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಆದರೆ ಒಂದನೆಯದ್ದು ತಿಳಿದುಕೊಳ್ಳುವುದಾಗಿದೆ, ಇನ್ನೊಂದು ಇನ್ನೊಂದಾಗಿದೆ ಅವರ ಕೆಟ್ಟ ಕರ್ಮ, ಕೆಟ್ಟ ಮಾತನ್ನು ತಮ್ಮ ಹೃದಯದಲ್ಲಿ ಅಡಿ ಅಳವಡಿಸಿಕೊಳ್ಳುವುದು. ತಿಳಿದುಕೊಳ್ಳುವುದು ಹಾಗೂ ಅಳವಡಿಸಿಕೊಳ್ಳುವುದರಲ್ಲಿ ವ್ಯತ್ಯಾಸವಿದೆ. ಒಂದು ವೇಳೆ ನೀವು ಬುದ್ಧಿವಂತರಾದರೆ ಬುದ್ಧಿವಂತರು ಯಾವುದೇ ಕೊಳಕು ವಸ್ತುವನ್ನು ತನ್ನ ಹತ್ತಿರ ಇಟ್ಟುಕೊಳ್ಳುತ್ತಾರೆಯೇ? ಆದರೆ ಅದು ಕೆಟ್ಟದ್ದೇ ಆಗಿದೆ. ನಿಮ್ಮ ಹೃದಯದಲ್ಲಿ ಅದನ್ನು ಇಟ್ಟುಕೊಳ್ಳುವುದು ಅರ್ಥಾತ್ ನೀವು ಕೊಳಕು ವಸ್ತುವನ್ನು ನಿಮ್ಮ ಹತ್ತಿರ ಇಟ್ಟುಕೊಂಡು ಸಂಭಾಳನೆ ಮಾಡಿದ ಹಾಗೆ. ತಿಳಿದುಕೊಳ್ಳುವುದೇ ಬೇರೆ, ಅಳವಡಿಸಿಕೊಳ್ಳುವುದೇ ಬೇರೆಯಾಗಿದೆ. ಬುದ್ಧಿವಂತರಾಗುವುದು ಸರಿಯಾಗಿದೆ, ಆದರೆ ಅದನ್ನು ಅಳವಡಿಸಿಕೊಳ್ಳಬಾರದು. ಇವರು ಇರುವುದೇ ಹೀಗೆ ಅಂದರೆ ಇದನ್ನು ಅಳವಡಿಸಿಕೊಂಡಂತೆ. ಈ ರೀತಿ ತಿಳಿದುಕೊಂಡು ವ್ಯವಹರಿಸುವುದು ಬುದ್ಧಿವಂತಿಕೆ ಅಲ್ಲ. ಬಾಪ್ದಾದ ಪರಿಶೀಲನೆ ಮಾಡಿದೆವು. ಈಗ ಸಮಯ ಸಮೀಪಕ್ಕೆ ಬರುವುದಲ್ಲ, ನೀವು ಸಮಯವನ್ನು ಸಮೀಪಕ್ಕೆ ತರಬೇಕಾಗಿದೆ. ಸ್ವಲ್ಪ ಸಿಗ್ನಲ್ ಕೊಡಿ. ಪರಿವರ್ತನೆಯಾಗಲು ಹತ್ತು ವರ್ಷ ಆಗುತ್ತದೆಯೇ? ಇಪ್ಪತ್ತು ವರ್ಷ ಆಗುತ್ತದೆಯೇ? ಎಷ್ಟು ಸಮಯ ಹಿಡಿಸುತ್ತದೆ ಎಂದು ಕೆಲವು ಮಕ್ಕಳು ಕೇಳ್ತಾರೆ. ಅಂದಾಗ ತಂದೆ ಮಕ್ಕಳನ್ನು ಪ್ರಶ್ನೆ ಮಾಡ್ತಾರೆ. ತಂದೆಯನ್ನು ನೀವು ಬಹಳ ಪ್ರಶ್ನೆ ಮಾಡ್ತಾರೆ.
ಈ ದಿನ ತಂದೆ ತಾವು ಮಕ್ಕಳನ್ನು ಪ್ರಶ್ನೆ ಮಾಡ್ತೇವೆ, ಸಮಯವನ್ನು ಸಮೀಪ ತರುವಂಥವರು ಯಾರು? ಡ್ರಾಮಾ ಆಗಿದೆ, ಆದರೆ ಅದಕ್ಕೆ ನಿಮಿತ್ತರು ಯಾರು? ನಿಮ್ಮದು ಒಂದು ಹಾಡು ಸಹ ಇದೆ, ಯಾರು ಸ್ವರ್ಣಿಮ ಸೂರ್ಯನನ್ನು ತಡೆ ಹಿಡಿದಿದ್ದಾರೆ, ಈ ಗೀತೆ ಇದೆಯಲ್ಲವೇ? ಹಗಲನ್ನು ತರುವಂಥವರು ಯಾರು? ವಿನಾಶಕಾರಿಗಳಂತೂ ವಿನಾಶ ಮಾಡಬೇಕು, ವಿನಾ ಮಾಡಬೇಕೆಂದು ಚಡಪಡಿಸುತ್ತಿದ್ದಾರೆ. ಆದರೆ ನವನಿರ್ಮಾಣ ಮಾಡುವಂಥವರು ಇಷ್ಟೊಂದು ಸಿದ್ಧರಾಗಿದ್ದೀರಾ? ಹಳೆಯದೆಲ್ಲವೂ ಸಮಾಪ್ತಿ ಆಯಿತೆ? ನವನಿರ್ಮಾಣವಾಗಲಿಲ್ಲವೆಂದರೆ ಏನಾಗ್ತದೆ? ಆದ್ದರಿಂದ ಬಾಪ್ದಾದರವರು ಈಗ ತಂದೆಗೆ ಬದಲಾಗಿ ಶಿಕ್ಷಕನ ರೂಪವನ್ನು ಧಾರಣೆ ಮಾಡಿದ್ದೇವೆ. ಹೋಮ್ವರ್ಕ್ ಕೊಟ್ಟಿದ್ದೇನಲ್ಲವೇ? ಹೋಮ್ವರ್ಕನ್ನು ಯಾರು ಕೊಡ್ತಾರೆ? ಶಿಕ್ಷಕ. ಕೊನೆಗೆ ಸದ್ಗುರುವಿನ ಪಾತ್ರವಿದೆ. ತಮ್ಮನ್ನು ತಾವೇ ಕೇಳಿಕೊಳ್ಳಿ, ಸಂಪನ್ನ ಹಾಗೂ ಸಂಪೂರ್ಣ ಸ್ಥಿತಿ ಎಷ್ಟರ ಮಟ್ಟಿಗೆ ತಲುಪಿದ್ದೀರಿ? ಶಬ್ದದಿಂದ ದೂರವಾಗುವುದು ಅಥವಾ ಶಬ್ದದಲ್ಲಿ ಬರುವುದು ಎರಡೂ ಒಂದೇ ಸಮಾನ ಇದೆಯೇ? ಹೇಗೆ ಶಬ್ದದಲ್ಲಿ ಬರುವುದು ಯಾವಾಗ ಬೇಕಾದರೂ ಸಹಜವಾಗಿದೆಯೋ ಹಾಗೆಯೇ ಶಬ್ದದಿಂದ ದೂರವಾಗುವುದು ಸಹ ಹೇಗೆ ಬೇಕಾದರೆ ಹಾಗೆಯೇ ಹೋಗಲು ಸಾಧ್ಯವಿದೆಯೇ? ಸೆಕೆಂಡಿನಲ್ಲಿ ಶಬ್ದದಲ್ಲಿ ಬರಲು ಸಾಧ್ಯವಿದೆ, ಸೆಕೆಂಡಿನಲ್ಲಿ ಶಬ್ದದಿಂದ ದೂರ ಹೋಗುವುದು ಇಷ್ಟು ಅಭ್ಯಾಸವಿದೆಯೇ? ಹೇಗೆ ಶರೀರದ ಮೂಲಕ ಯಾವಾಗ ಬೇಕು ಎಲ್ಲಿ ಬೇಕೋ ಅಲ್ಲಿಗೆ ಹೋಗಿ ಬರಲು ಸಾಧ್ಯವಿದೆಯಲ್ಲವೇ? ಹಾಗೆಯೇ ಮನಸ್ಸು ಬುದ್ಧಿಯ ಮೂಲಕ ಎಲ್ಲಿಗೆ ಬೇಕೋ ಯಾವಾಗ ಬೇಕೋ ಅಲ್ಲಿಗೆ ಹೋಗಿ ಬರಲು ಸಾಧ್ಯವಿದೆಯೇ? ಏಕೆಂದರೆ ಅಂತ್ಯದಲ್ಲಿ ತೇರ್ಗಡೆಯ ಅಂಕಗಳು ಯಾರಿಗೆ ಸಿಗುತ್ತದೆ ಎಂದರೆ ಯಾರು ಸೆಕೆಂಡಿನಲ್ಲಿ ಹೇಗೆ ಬೇಕೋ ಎಲ್ಲಿಗೆ ಬೇಕೋ ಏನನ್ನು ಆದೇಶ ಮಾಡಲು ಬಯಸುತ್ತೀರೋ ಅದರಲ್ಲಿ ಸಫಲರಾಗಬೇಕು. ವಿಜ್ಞಾನಿಗಳು ಸಹ ಇದೇ ಪ್ರಯತ್ನ ಮಾಡ್ತಾರೆ. ಸಹಜವೂ ಆಗಬೇಕು ಮತ್ತು ಸಮಯವೂ ಸಹ ಕಡಿಮೆ ಇರಬೇಕು. ಅಂದಾಗ ಇಂತಹ ಸ್ಥಿತಿ ಇದೆಯೇ? ನಿಮಿಷದವರೆಗೆ ಬಂದಿದ್ದೀರೋ, ಸೆಕೆಂಡಿನವರೆಗೆ ತಲುಪಿದ್ದೀರೋ? ಎಷ್ಟು ಸಮಯ ಹಿಡಿಸ್ತದೆ? ಹೇಗೆ ಲೈಟ್ ಹೌಸ್ ಮೈಟ್ ಹೌಸ್ ಸೆಕೆಂಡ್ನಲ್ಲಿ ಸ್ವಿಚ್ ಆನ್ ಮಾಡಿದ ತಕ್ಷಣ ತಮ್ಮ ಲೈಟ್ ಹರಡುತ್ತದೆ. ಅದೇ ರೀತಿ ತಾವು ಲೈಟ್ ಹೌಸ್ ಆಗಿ ಸೆಕೆಂಡ್ನಲ್ಲಿ ತಮ್ಮ ಲೈಟನ್ನು ನಾಲ್ಕು ಕಡೆ ಹಡ ಹರಡಲು ಸಾಧ್ಯವಿದೆಯೇ? ಒಂದು ಸ್ಥಾನದಲ್ಲಿ ಕುಳಿತು ಈ ಸ್ಥೂಲ ಕಣ್ಣುಗಳಿಂದ ದೂರದ ವರೆಗೂ ನೋಡಲು ಸಾಧ್ಯವಿದೆಯಲ್ಲವೇ? ತಮ್ಮ ದೃಷ್ಟಿ ಹರಿಸುತ್ತೀರಲ್ಲವೇ? ಅದೇ ರೀತಿ ಮೂರನೇ ನೇತ್ರದ ಮೂಲಕ ಒಂದು ಸ್ಥಾನದಲ್ಲಿ ಕುಳಿತು ನಾಲ್ಕೂ ಕಡೆ ವರದಾತ ವಿಧಾತನಾಗಿ ದೃಷ್ಟಿಯಿಂದ ಪರಿವರ್ತನೆ ಮಾಡಲು ಸಾಧ್ಯತೆಯೇ? ಈ ಎಲ್ಲ ಮಾತುಗಳಲ್ಲಿ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳುತ್ತಿದ್ದೀರಾ? ಮೂರನೆಯ ನೇತ್ರ ಇಷ್ಟೊಂದು ಸ್ಪಷ್ಟ ಮತ್ತು ಸ್ವಚ್ಛವಾಗಿದೆಯೇ? ಒಂದು ವೇಳೆ ಸ್ವಲ್ಪವೇನಾದರೂ ಬಲಹೀನತೆ ಇದ್ದರೆ ಕಾರಣವನ್ನು ಮೊದಲೇ ತಿಳಿಸಿದ್ದೇವೆ. ಈ ಅಲ್ಪಕಾಲದ ಸೆಳೆತ ನಾನು ಮತ್ತು ನನ್ನದು. ಹೇಗೆ ನಾನು ಎಂಬುದಕ್ಕೆ ಸ್ಪಷ್ಟ ಮಾಡಲಾಗಿತ್ತು, ಹೋಮ್ವರ್ಕ್ ಅನ್ನು ಸಹ ಕೊಡಲಾಗಿತ್ತು. ಎರಡು ಪ್ರಕಾರದ ನಾನು ಎಂಬುದನ್ನು ಸಮಾಪ್ತಿ ಮಾಡಿ, ಒಂದು ಪ್ರಕಾರದ ನಾನು ಎಂಬುದನ್ನು ಇಟ್ಟುಕೊಳ್ಳಿ.
ಎಲ್ಲರೂ ಈ ಹೋಮ್ವರ್ಕ್ ಮಾಡಿದ್ದೀರಾ? ಈ ಹೋಮ್ವರ್ಕ್ನಲ್ಲಿ ಯಾರು ಸಫಲರಾದಿರಿ ಅವ್ರ ಕೈ ಎತ್ತಿ ಪಾಸಾದಿರಾ? ಬಾಪ್ದಾದರವರು ಎಲ್ಲರನ್ನೂ ನೋಡಿದ್ದೇವೆ. ಸಾಹಸವನ್ನು ಈ ರೀತಿ ಇಡೀ ಹೆದರಬಾರದು. ಒಳ್ಳೆಯದು, ಶುಭಾಶಯಗಳು ಸಿಗ್ತವೆ. ಪೂರ್ಣ ಮಾಡಿರುವವರು ಬಹಳ ಕಡಿಮೆ ಇದ್ದಾರೆ. ಮಾಡಿದ್ದರೆ ಕೈ ಎತ್ತಿ, ಟಿವಿಯಲ್ಲಿ ಕೈಯನ್ನು ತೋರಿಸಿ, ಹಿಂದಿರುವವರನ್ನು ತೋರಿಸಿ. ಬಹಳ ಕಡಿಮೆ ಸಂಖ್ಯೆಯಲ್ಲಿ ಕೈ ಎತ್ತಿದ್ದಾರೆ. ಈಗ ಏನು ಮಾಡ್ತೀರಿ? ಎಲ್ಲರಿಗೆ ತಮ್ಮ ಮೇಲೆ ತಮಗೆ ನಗು ಬರ್ತಾ ಇದೆ. ಒಳ್ಳೆಯದು. ಎರಡನೆಯ ಹೋಮ್ವರ್ಕ್ ಆಗಿತ್ತು ಕ್ರೋಧವನ್ನು ಬಿಡುವುದು. ಇದಂತೂ ಸಹಜವಲ್ಲವೇ? ಅಂದಾಗ ಕ್ರೋಧವನ್ನು ಯಾರು ಬಿಟ್ಟರು? ಇಷ್ಟು ದಿನಗಳಲ್ಲಿ ಕ್ರೋಧ ಮಾಡಲಿಲ್ಲವೇ? ಇದರಲ್ಲಿ ಬಹಳ ಮಂದಿ ಕೈ ಎತ್ತಿದ್ದಾರೆ. ಇದರಲ್ಲಿ ಸ್ವಲ್ಪ ಜಾಸ್ತಿ ಇದ್ದಾರೆ. ಯಾರೆಲ್ಲ ಕ್ರೋಧ ಮಾಡಿಲ್ಲ ತಮ್ಮ ಅಕ್ಕಪಕ್ಕ ಇರುವಂಥವರನ್ನು ಕೇಳ್ತೇವೆ, ಬಹಳಷ್ಟಿದ್ದಾರೆ. ಕ್ರೋಧ ಮಾಡಲಿಲ್ಲವೇ? ಸಂಕಲ್ಪದಲ್ಲಿ ಮನಸ್ಸಿನಲ್ಲಿ ಕ್ರೋಧ ಬಂದಿತೆ? ಆದರೂ ಸಹ ಶುಭಾಶಯಗಳು. ಒಂದು ವೇಳೆ ಮನಸ್ಸಿನಲ್ಲಿ ಬಂದಿತ್ತು, ಬಾಯಿಂದ ಮಾತನಾಡಲಿಲ್ಲವೆಂದರೆ ಅದಕ್ಕೂ ಶುಭಾಶಯಗಳು. ಬಹಳ ಒಳ್ಳೆಯದು. ಅಂದಾಗ ತಾವೇ ನೋಡಿಕೊಳ್ಳಿ, ಫಲಿತಾಂಶದ ಲೆಕ್ಕದಿಂದ ಸ್ಥಾಪನೆಯ ಕಾರ್ಯ ಸ್ವಯಂ ಅನ್ನು ಸಂಪನ್ನ ಮಾಡುವುದು ಮತ್ತು ಸರ್ವ ಆತ್ಮರಿಗೆ ಮುಕ್ತಿಯ ಆಸ್ತಿ ಕೊಡಿಸುವುದು. ಈ ಕಾರ್ಯ ಸಂಪನ್ನವಾಯಿತೆ? ಸ್ವಯಂವನ್ನು ಜೀವನ್ಮುಕ್ತ ಸ್ವರೂಪರನ್ನಾಗಿ ಮಾಡುವುದು ಮತ್ತು ಸರ್ವ ಆತ್ಮರಿಗೆ ಮುಕ್ತಿಯ ಆಸ್ತಿ ಕೊಡಿಸುವುದು, ಇದು ಸ್ಥಾಪನಾಕರ್ತರಾದ ಆತ್ಮರ ಶ್ರೇಷ್ಠ ಕರ್ಮವಾಗಿದೆ. ಅಂದಾಗ ಬಾಪ್ದಾದ ಇದಕ್ಕಾಗಿ ಕೇಳ್ತೇವೆ, ಸರ್ವ ಬಂಧನದಿಂದ ಮುಕ್ತ ಜೀವನ್ಮುಕ್ತ ಸ್ಥಿತಿಯನ್ನು ಸಂಗಮದಲ್ಲಿಯೇ ತಲುಪಬೇಕು ಅಥವಾ ಸತ್ಯಯುಗದಲ್ಲಿ ತಲುಪಬೇಕು? ಸಂಗಮ ಯುಗದಲ್ಲಿ ಸಂಪನ್ನರಾಗಬೇಕಾಗಿದೆಯೋ ಅಥವಾ ಸತ್ಯಯುಗದಲ್ಲಿಯೂ ರಾಜಯೋಗವನ್ನು ಕಲಿಯಬೇಕೋ? ಇಲ್ಲಿಯೇ ಸಂಪನ್ನರಾಗಬೇಕಲ್ಲವೇ? ಸಂಪೂರ್ಣರು ಇಲ್ಲಿಯೇ ಆಗಬೇಕು. ಸಂಗಮ ಯುಗದ ಸಮಯವೂ ಸಹ ಅತಿ ದೊಡ್ಡ ಖಜಾನೆಯಾಗಿದೆ. ಅಂದಾಗ ಯಾರು ಸ್ವರ್ಣಿಮ ಸೂರ್ಯೋದಯ ಸೂರ್ಯೋದಯವನ್ನು ತಡೆ ಹಿಡಿದಿದ್ದಾರೆ ತಿಳಿಸಿ. ಬಾಪ್ದಾದ ಏನನ್ನು ಬಯಸ್ತೇವೆ? ಏಕೆಂದರೆ ತಂದೆಯ ಆಶ್ ಆಶಾದೀಪಗಳು ಮಕ್ಕಳೇ ಆಗಿದ್ದಾರೆ. ಅಂದಾಗ ತಮ್ಮ ಖಾತೆ ಚೆನ್ನಾಗಿ ಪರಿಶೀಲನೆ ಮಾಡಿಕೊಳ್ಳಿ. ಕೆಲವು ಮಕ್ಕಳನ್ನು ನೋಡಿದೆವು, ಕೆಲವು ಮಕ್ಕಳು ಆರಾಮವಾಗಿದ್ದಾರೆ, ಆರಾಮವಾಗಿ ನಡೆಯುತ್ತಿದ್ದಾರೆ, ಏನಾದರೂ ಒಳ್ಳೆಯದೇ ಆಗಿದೆ. ಈಗ ಮೋಜು ಮಾಡಿ. ಸತ್ಯಯುಗದಲ್ಲಿ ಯಾರು ನೋಡ್ತಾರೆ, ಯಾರಿಗೆ ಗೊತ್ತಿದೆ? ಜಮಾ ಖಾತೆಯಲ್ಲಿ ಇಂತಹ ಮೋಜಿಲಾಲ್ ಎನ್ ಎಂದಾದರೂ ಹೇಳಿ, ಮೋಜಿ ರಾಮ ಎಂದರಾದರೂ ಹೇಳಿ, ಇಂತಹ ಮಕ್ಕಳನ್ನು ನೋಡಿದೆವು. ಮಜಾ ಮಾಡಿ ಅನ್ಯರಿಗೂ ಹೇಳ್ತಾರೆ, ಅರೆ ಏನು ಮಾಡಬೇಕು, ಮಜಾ ಮಜವಾಗಿರಿ, ತಿನ್ನಿ ಕುಡೀರಿ, ಮಜವಾಗಿರಿ, ಮಜಾ ಮಾಡಿ.
ಎಂದು ತಂದೆಯು ಹೇಳ್ತಾರೆ. ಸ್ವಲ್ಪದರಲ್ಲಿಯೇ ರಾಜಿಯಾಗುವವರಿದ್ದರೆ ಸ್ವಲ್ಪದರಲ್ಲಿಯೇ ರಾಜಿಯಾಗಿ. ವಿನಾಶಿ ಸಾಧನಗಳ ಮೋಜು ಅಲ್ಪಕಾಲದ್ದಾಗಿರುತ್ತದೆ. ಸದಾಕಾಲದ ಮೋಜನ್ನು ಬಿಟ್ಟು ಒಂದು ವೇಳೆ ಅಲ್ಪಕಾಲದ ಸಾಧನದ ಮೋಜಿನಲ್ಲಿರಲು ಇಚ್ಛಿಸುತ್ತೀರೆಂದರೆ ಬಾಪ್ದಾದ ಏನು ಹೇಳ್ತೇವೆ? ಸೂಚನೆಯನ್ನು ಕೊಡ್ತೇವೆ, ಮತ್ತೇನು ಮಾಡ್ತೇವೆ? ಕೆಲವರು ವಜ್ರದ ಗಣಿಯಲ್ಲಿ ಹೋಗ್ತಾರೆ ಮತ್ತು ಎರಡು ವಜ್ರಗಳನ್ನು ತೆಗೆದುಕೊಂಡು ಖುಷಿ ಪಡುತ್ತಾರೆಂದರೆ ಅವರಿಗೆ ಏನು ಹೇಳುವುದು? ಆದ್ದರಿಂದ ಈ ರೀತಿ ಆಗಬಾರದು. ಅತೀಂದ್ರಿಯ ಸುಖದ ಮೋಜಿನ ಉಯ್ಯಾಲೆಯಲ್ಲಿ ತೂಗಿ, ಅವಿನಾಶಿ ಪ್ರಾಪ್ತಿಗಳ ಉಯ್ಯಾಲೆಯ ಮೋಜಿನಲ್ಲಿ ತೂಗಿ, ಡ್ರಾಮಾದಲ್ಲಿ ನೋಡಿ. ಮಾಯೆಯ ಪಾತ್ರವೂ ಸಹ ವಿಚಿತ್ರವಾಗಿದೆ. ಅದೇ ಸಮಯದಲ್ಲಿ ಇಂತಿಂಥ ಸಾಧನಗಳು ಹೊರಬಂದಿದೆ. ಮೊದಲು ಅದು ಇರಲೇ ಇಲ್ಲ. ಆದರೆ ಸಾಧನಗಳಿಲ್ಲದೆ ಯಾರು ಸಾಧನೆಯನ್ನು ಮಾಡಿದರೋ, ಸೇವೆಯನ್ನು ಮಾಡಿದರೋ ಅದರ ಉದಾಹರಣೆಯೂ ಸಹ ಎದುರಿನಲ್ಲಿ ಇದೆಯಲ್ಲವೇ? ಇವೆಲ್ಲ ಸಾಧನಗಳಿತ್ತೇನು? ಆದರೆ ಸೇವೆ ಎಷ್ಟಾಗಿತ್ತು? ಕ್ವಾಲಿಟಿಯವರು ಹೊರಬಂದರಲ್ಲವೇ? ಆದಿರತ್ನಗಳಂತೂ ತಯಾರಾಗಿದ್ದೀರಲ್ಲವೇ? ಈ ಸಾಧನೆಗಳ ಆಕರ್ಷಣೆ ಇದೆಯೇ? ಸಾಧನಗಳನ್ನು ಉಪಯೋಗಿಸುವುದು ತಪ್ಪೆಂದು ಹೇಳಲು ಸಾಧ್ಯವಿಲ್ಲ. ಆದರೆ ಸಾಧನೆಯನ್ನು ಮರೆತು ಸಾಧನಗಳಲ್ಲಿ ತೊಡಗುವುದು ಇದಕ್ಕೆ ಬಾಪ್ದಾದ ತಪ್ಪೆಂದು ಹೇಳ್ತಾರೆ. ಸಾಧನ ಜೀವನದ ಹಾರುವ ಕಲೆಯ ಸಾಧನೆ ಅಲ್ಲ, ಆಧಾರವಲ್ಲ. ಸಾಧನೆ ಆಧಾರವಾಗಿದೆ. ಒಂದು ವೇಳೆ ಸಾಧನೆಗೆ ಬದಲಾಗಿ ಸಾಧನಗಳನ್ನು ಆಧಾರವಾಗಿ ಮಾಡಿಕೊಂಡಿದ್ದೇ ಆದರೆ ಫಲಿತಾಂಶ ಏನಾಗ್ತದೆ? ಸಾಧನ ವಿನಾಶಿಯಾಗಿದೆ ಅಂದಾಗ ಅದರ ಫಲಿತಾಂಶವೇನು? ಸಾಧನ ಅವಿನಾಶಿಯಾಗಿದೆ, ಇದರ ಫಲಿತಾಂಶ ಏನಾಗಿರ್ತದೆ? ಒಳ್ಳೆಯದು. ನಾಲ್ಕು ಕಡೆಯ ಮಕ್ಕಳ ಪುರುಷಾರ್ಥ ಮತ್ತು ಪ್ರೀತಿಯ ಸಮಾಚಾರ ಪತ್ರಗಳನ್ನು ಬಾಪ್ತಾದರವರಿಗೆ ತಲುಪಿವೆ. ಬಾಪ್ತಾದರವರು ಮಕ್ಕಳ ಉಮಂಗ ಉತ್ಸಾಹ ನೋಡಿ ಇದನ್ನು ಮಾಡ್ತೇವೆ, ಇದನ್ನು ಮಾಡ್ತೇವೆ, ಈ ಸಮಾಚಾರ ಕೇಳಿ ಖುಷಿಯಾಗ್ತದೆ. ಈಗ ಕೇವಲ ಯಾವ ಸಾಹಸವನ್ನಿಟ್ಟಿದ್ದೀರಿ, ಉಮಂಗ ಉತ್ಸಾಹವನ್ನಿಟ್ಟಿದ್ದೀರಿ, ಇದಕ್ಕೆ ಮತ್ತೆ ಮತ್ತೆ ಗಮನ ತರಿಸ್ತೇವೆ, ಪ್ರತ್ಯಕ್ಷದಲ್ಲಿ ತರುವುದು ಇದೇ ಎಲ್ಲ ಮಕ್ಕಳ ಪ್ರತಿ ಬಾಪ್ತಾದರವರ ಹೃದಯದ ಆಶೀರ್ವಾದವಾಗಿದೆ. ಮತ್ತು ಎಲ್ಲರ ನಾಲ್ಕು ಕಡೆಯ ಸಂಕಲ್ಪ ಮತ್ತು ಕರ್ಮದಲ್ಲಿ ಸಂಬಂಧ ಸಂಪರ್ಕದಲ್ಲಿ ಸಂಪನ್ನರಾಗಿರುವಂತಹ ಶ್ರೇಷ್ಠಾತ್ಮಗಳಿಗೆ, ಸದಾ ಸ್ವದರ್ಶನ ಮಾಡುವಂತಹ ಸ್ವದರ್ಶನ ಚಕ್ರಧಾರಿ ಮಕ್ಕಳಿಗೆ, ಸದಾ ದೃಢ ಸಂಕಲ್ಪದ ಮೂಲಕ ಮಾಯಾಜೀತರಾಗಿ ತಂದೆಯ ಮುಂದೆ ಸ್ವಯಂವನ್ನು ಪ್ರತ್ಯಕ್ಷತೆ ಮಾಡುವಂತಹ, ವಿಶ್ವದ ಮುಂದೆ ತಂದೆಯನ್ನು ಪ್ರತ್ಯಕ್ಷತೆ ಮಾಡುವಂತಹ ಸರ್ವಿಸೇಬಲ್, ನಾಲೆಜ್ಫುಲ್, ಸಕ್ಸಸ್ಫುಲ್ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಮತ್ತು ಪದುಮ ಪದುಮ ಗುಣ ಆಶೀರ್ವಾದಗಳು ಹಾಗೂ ನಮಸ್ತೆ ನಮಸ್ತೆ.
ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಸತ್ಯವಾದ ಸ್ವಚ್ಛವಾದ ಹೃದಯದ ಆಧಾರದಿಂದ ನಂಬರ್ ಒನ್ ತೆಗೆದುಕೊಳ್ಳುವಂತಹ ದಿಲಾರಾಮ ಪಸಂದ್ ಭವ. ದಿಲಾರಾಮ ತಂದೆಗೆ ಸತ್ಯ ಹೃದಯವುಳ್ಳಂತಹ ಮಕ್ಕಳೇ ಇಷ್ಟವಾಗ್ತಾರೆ. ಪ್ರಾಪಂಚಿಕ ಬುದ್ಧಿ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಆದರೆ ಸತ್ಯವಾದ ಸ್ವಚ್ಛ ಹೃದಯವುಳ್ಳವರಾಗಿದ್ದರೆ ನಂಬರ್ ಒನ್ ಪಡೆದುಕೊಳ್ತಾರೆ. ಏಕೆಂದರೆ ತಂದೆ ಇಷ್ಟು ವಿಶಾಲ ಬುದ್ಧಿಯನ್ನು ಕೊಡು ಕೊಟ್ಟು ಕೊಡುತ್ತಾರೆ. ಆದ್ದರಿಂದ ರಚಯಿತನನ್ನು ತಿಳಿಯುವುದರಿಂದ ಹಿಡಿದು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ತಿಳಿದು ಬಿಟ್ಟಿದ್ದಾರೆ. ಆದ್ದರಿಂದ ಸ್ವಚ್ಛ ಸ್ವಚ್ಛ ಸತ್ಯ ಹೃದಯದ ಆಧಾರದಿಂದಲೇ ನಂಬರ್ ವ ನಂಬರ್ ತಯಾರಾಗ್ತದೆ, ಸೇವೆಯ ಆಧಾರದಿಂದ ಅಲ್ಲ. ಸತ್ಯ ಹೃದಯದವರ ಸೇವೆಯ ಪ್ರಭಾವ ಹೃದಯದವರೆಗೆ ಮುಟ್ಟುತ್ತದೆ. ಬುದ್ಧಿಯುಳ್ಳವರು ಹೆಸರು ಸಂಪಾದಿಸ್ತಾರೆ ಮತ್ತು ಹೃದಯವಂತರು ಪ್ರಪಂಚವನ್ನು ಸಂಪಾದಿಸ್ತಾರೆ. ಸುವಾಕ್ಯ: ಸರ್ವರ ಪ್ರತಿ ಶುಭ ಚಿಂತನೆ ಮತ್ತು ಶುಭ ಭಾವನೆ ಇಡುವಂಥವರೇ ಸತ್ಯ ಪರೋಪಕಾರವಾಗಿದೆ. ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಯಾವ ಮಕ್ಕಳು ಪರಮಾತ್ಮನ ಪ್ರೀತಿಯಲ್ಲಿ ಸದಾ ಲವಲೀನರಾಗಿರ್ತಾರೆ, ಕಳೆದು ಹೋಗಿರ್ತಾರೆ, ಅವರ ಹೊಳಪು ಅನುಭೂತಿಯ ಕಿರಣಗಳು ಬಹಳ ಶಕ್ತಿಶಾಲಿಯಾಗಿರ್ತವೆ. ಯಾವುದೇ ಸಮಸ್ಯೆ ಸಮೀಪ ಬರುವುದು ದೂರ, ಆದರೆ ಕಣ್ಣೆತ್ತಿ ನೋಡಲು ಸಹ ಸಾಧ್ಯವಿಲ್ಲ. ಅವರಿಗೆ ಎಂದೂ ಯಾವುದೇ ಪ್ರಕಾರದ ಕಷ್ಟವಾಗುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.